ನಮ್ಮ ನಿಲಯದಿಂದ ಇನ್ನು ಮುಂದೆ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ವಾಕ್ಯಗಳ ಶೀರ್ಷಿಕೆ ಒಂದು ಮುಂದುವರೆದ ಭಾಗ ಕುರಿತು ಹುಣಸೂರಿನ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕರ್ನಾಟಕ ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ವಿಜೇತರು ಹಾಗೂ ಆಂಗ್ಲ ಭಾಷಾ ಉಪನ್ಯಾಸಕರಾದ ಶ್ರೀಯುತ ಸದಾನಂದ ಆರ್ ರವರು ನಡೆಸಿಕೊಡುವ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಬನ್ನಿ ಆಲಿಸಿ ಬರೋಣ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕದೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ,
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ. ಟನ್ ಟನ್ ಟನ್.
ಶಿಕ್ಷಣ ನನ್ನ ಹಕ್ಕು.
ಜನಧ್ವನಿ ಸಮುದಾಯ ರೇಡಿಯೋ ಕೇಂದ್ರ ನಡೆಸಿಕೊಡುವಂತ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದ ಕೇಳುಗರಿಗೆ ಆತ್ಮೀಯವಾದ ಸ್ವಾಗತ. ನಾನು ಸದಾನಂದ. ನಿಮಗೆ ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಇಂಗ್ಲಿಷ್ ತರಗತಿಗಳನ್ನ ನಿಮ್ಮ ಅನುಕೂಲಕ್ಕಾಗಿ ನಾನು ನಡೆಸ್ಕೊಡ್ತಾ ಬರ್ತಾ ಇದ್ದೇನೆ. ಕಳೆದ ತರಗತಿಯಲ್ಲಿ ನಿಮಗೆ ನಾನು ವಾಕ್ಯಗಳ ಪರಿಚಯವನ್ನ ಮಾಡಿಕೊಡುವಂತ ತರಗತಿಯನ್ನ ನಡೆಸ್ಕೊಟ್ಟಿದ್ದೆ. ಮಕ್ಕಳೇ, ನೀವು ಕಳೆದ ತರಗತಿಯನ್ನ ಆಸಕ್ತಿಯಿಂದ ಕೇಳಿದ್ದೀರಿ, ಮತ್ತೆ ಅಲ್ಲಿ ಕಲ್ತ್ಕೊಂಡಂತ ವಿಷಯಗಳನ್ನ ನೀವು ಆ, ಒಂದ್ ಕಡೆ ಬರೆದಿಟ್ಕೊಂಡಿದ್ದೀರಿ, ಮತ್ತೆ ಅದರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡುವಂತ ಕೆಲಸನ ಮಾಡಿದ್ದೀರಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಇವತ್ತಿನ ಈ ತರಗತಿಯಲ್ಲಿ
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕಳೆದ ತರಗತಿಯಲ್ಲಿ ನಾನು ನಿಮಗೆ ಏನು ಕಲಿಸ್ತಾ ಇದ್ದೆ, ವಾಕ್ಯಗಳ ಪರಿಚಯವನ್ನ ಏನ್ ಮಾಡ್ಕೊಡ್ತಾ ಇದ್ದೆ, ಆ ಪರಿಚಯವನ್ನ ಇನ್ನಷ್ಟು ನಿಮಗೆ ವಿಸ್ತರಿಸುವಂತಹ ಕೆಲಸವನ್ನ ಈ ತರಗತಿಯಲ್ಲಿ ಮಾಡ್ತೇನೆ. ಮಕ್ಕಳೇ, ಈ ಸೆಂಟೆನ್ಸಸ್ ಅಂತ ಹೇಳಿದಾಗ ಕಳೆದ ತರಗತಿಯಲ್ಲಿ ನಾನು ನಿಮ್ ಜೊತೆಗೆ ಚರ್ಚೆ ಮಾಡಿದ್ದೆ, ಹೇಳಿದ್ದೆ. ಏನಂತ ಹೇಳಿದ್ರೆ ಸಬ್ಜೆಕ್ಟ್ ಇರುತ್ತೆ, ವರ್ಬ್ ಇರುತ್ತೆ, ಆಬ್ಜೆಕ್ಟ್ ಇರುತ್ತೆ ಅಂತ ಹೇಳಿ ನಾನ್ ನಿಮ್ ಗಮನಕ್ಕೆ ತಂದಿದ್ದೆ. ಬಹುಶಃ ನಿಮ್ಗೆ ಕ್ಲಾಸಲ್ಲಿ ಟೀಚರ್ ಕೂಡ ಇದನ್ನೇ ಹೇಳ್ಕೊಟ್ಟಿರ್ತಾರೆ. ಆ, ಮತ್ತೆ ಇಂಗ್ಲಿಷ್ ವಾಕ್ಯಗಳನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಸಬ್ಜೆಕ್ಟ್ ಅನ್ನುವ ಪದ ಬಹಳ ಮುಖ್ಯ ಆಗತ್ತೆ ಅನ್ನೋದನ್ನ ನಾನು ಹೇಳಿದ್ದೆ. ಅದನ್ನ ನೀವು ನೆನ್ಪಿಟ್ಕೊಂಡಿದ್ದೀರಿ ಅಂತ ಹೇಳಿ ಅನ್ಕೊಳ್ತಾನೆ. ಮತ್ ನೀವು ಅದನ್ನ ನೆನ್ಪಿಟ್ಕೊಳ್ಬೇಕು, ಯಾವ ಕಾರಣಕ್ಕೂ ಮರಿಬಾರ್ದು. ಈ ಸಬ್ಜೆಕ್ಟ್ ಅನ್ನುವ ಪದಕ್ಕೆ ಕರ್ತೃ ಅನ್ನೋ ಪದ ಕನ್ನಡದಲ್ಲಿ ಬರುತ್ತೆ, ಕರ್ತೃ ಅಂತ ಹೇಳ್ತೇವೆ ಅಂತ ಹೇಳಿದೆ. ಈ ಕರ್ತೃ ಅಂತ ಹೇಳಿದ್ರೆ ಏನನ್ನಾದರೂ ಸೃಷ್ಟಿ ಮಾಡೋದು ಅಥವಾ ಕಾರಣ ಆಗೋದು ಅನ್ನೋ ಅರ್ಥ ಇದೆ ಅಂತ ಹೇಳಿ ನಾನ್ ನಿಮ್ಗೆ ಕಳೆದ ತರಗತಿಯಲ್ಲಿ ವಿವರಿಸ್ತಾ ಇದ್ದೆ. ಈ ಕರ್ತೃ ಅನ್ನೋ ಪದ ಯಾಕೆ ನಿಮಗೆ ಮುಖ್ಯ ಅಂತ ಹೇಳಿದ್ರೆ, ಇಂಗ್ಲಿಷ್ನ ವಾಕ್ಯಗಳನ್ನ ನೀವು ಬಳಸಬೇಕು, ಇಂಗ್ಲಿಷ್ನಲ್ಲಿ ನೀವು ಚೆನ್ನಾಗಿ ಮಾತಾಡಬೇಕು, ಇಂಗ್ಲಿಷ್ನಲ್ಲಿ ಚೆನ್ನಾಗಿ ನೀವು ಬರೀಬೇಕು, ಹಾಗೆ ಇನ್ನೊಬ್ರು ಹೇಳಿದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಇನ್ನೊಬ್ರು ಬರ್ದದ್ದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶ ಇದ್ದಾಗ ಇಂಗ್ಲಿಷ್ನ ವಾಕ್ಯಗಳ ರಚನೆ ಹೇಗಾಗತ್ತೆ, ಆ ವಾಕ್ಯಗಳ ಸ್ಟ್ರಕ್ಚರ್ ಹೇಗಿರತ್ತೆ, ಮತ್ತೆ ಆ ವಾಕ್ಯಗಳನ್ನ ನಾವು ಹೇಗೆ ಬಳಸ್ತೇವೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಇದು ಎಲ್ಲಾ ಭಾಷೆನಲ್ಲೂ ಮುಖ್ಯ, ಕನ್ನಡದಲ್ಲೂ ಕೂಡ ಇದು ನಮಗೆ ಮುಖ್ಯ ಆಗತ್ತೆ. ಆದ್ರೆ ಇಂಗ್ಲಿಷ್ ಎರಡು ಕಾರಣಕ್ಕೆ ನಾವು ಹೆಚ್ಚಿನ ಗಮನವನ್ನ ಕೊಡಬೇಕಾಗತ್ತೆ. ಒಂದು, ನಮ್ಮ ಮನೆಯಲ್ಲಿ ಮಾತಾಡುವ ಭಾಷೆ ಅದು ಅಲ್ಲ. ಅಪ್ಪ ಅಮ್ಮನ ಜೊತೆ, ಅಣ್ಣ ತಂಗಿ ಜೊತೆ, ಅಕ್ಕ ತಮ್ಮನ್ ಜೊತೆ ನಾವು ಇಂಗ್ಲಿಷ್ ನಲ್ಲಿ ದಿನನಿತ್ಯ ಮಾತಾಡೋದಿಲ್ಲ. ಇದು ಒಂದು ಕಾರಣ. ಎರಡನೇದು, ಇಂಗ್ಲಿಷ್ ನಾವು ನೀವು ಮಾತಾಡುವಂತ ಕನ್ನಡ ಭಾಷೆಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. It is different. ಆದ್ರೆ ಡಿಫ್ರೆಂಟ್ ಆಗಿರೋದು ಡಿಫಿಕಲ್ಟ್ ಅಂತ ಇಲ್ಲ. ನಾನು ನನ್ನ ತರಗತಿನಲ್ಲಿ ಪ್ರತಿ ಹಂತದಲ್ಲೂ ಈ ವಿಷಯ ನಿಮ್ಗೆ ಹೇಳ್ತಾ ಬಂದಿದ್ದೇನೆ. English is different, it is not difficult. ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಈ ಡಿಫರೆನ್ಸ್ ಎಲ್ಲಿರತ್ತೆ ಅನ್ನೋದನ್ನ ನೀವು ಗುರುತಿಸ್ಕೊಂಡ್ಬಿಟ್ರೆ ಇಂಗ್ಲಿಷ್ ನ ವಾಕ್ಯಗಳನ್ನ ಕಲಿಯೋದು ನಿಮಗೆ ಸುಲಭ ಆಗುತ್ತೆ. ನೋಡಿ, ಕಳೆದ ತರಗತಿಯಲ್ಲಿ ನಾನು ಸಬ್ಜೆಕ್ಟ್ ಇರುತ್ತೆ, ವರ್ಬ್ ಇರುತ್ತೆ, ಆಬ್ಜೆಕ್ಟ್ ಇರುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಡಿಫ್ರೆನ್ಸ್ ಎಲ್ಲಿರತ್ತೆ ಇದನ್ನ ನಾವು ಗಮನಿಸ್ಬೇಕಲ್ವಾ? ನೋಡಿ, ಡಿಫರೆನ್ಸ್ ಎಲ್ಲಿರತ್ತೆ ಅಂತ ಹೇಳಿದ್ರೆ, ಈಗ ಇಂಗ್ಲಿಷ್ ನಲ್ಲಿ ನಾನೊಂದು ವಾಕ್ಯವನ್ನ ಹೇಳ್ತೇನೆ. ಆ ಇದನ್ನ ತರಗತಿಯಲ್ಲಿ ನಿಮ್ಗೆ ಯಾವಾಗ್ಲೂ ಆ ಟೀಚರ್ಸ್ಗಳು ಹೇಳಿ ಏನಂತ ಹೇಳಿದ್ರೆ, ಆ ರಾಮ ಕಿಲ್ಡ್ ರಾವಣ ಅಂತ ಒಂದು ವಾಕ್ಯ ಇದೆ. ಈ ರಾಮ ಕಿಲ್ಡ್ ರಾವಣ ಅನ್ನೋ ವಾಕ್ಯನ ತರಗತಿನಲ್ಲಿ, ಇಂಗ್ಲಿಷ್ ಕ್ಲಾಸ್ ನಲ್ಲಿ ನಿಮಗೆ ಟೀಚರ್ಗಳು ಸಾಕಷ್ಟು ಬಾರಿ ಬಳಸಿರ್ತಾರೆ. ನೋಡಿ, ಇಲ್ಲಿ ಏನಾಗತ್ತೆ? ರಾಮ ರಾವಣನನ್ನು ಕೊಂದನು. ಸೊ ಇಲ್ಲಿ ರಾಮ ಮತ್ತೆ ರಾವಣ ಅನ್ನೋ ಎರಡು ಪದಗಳಿದಾವೆ, ಕಿಲ್ಡ್ ಅನ್ನೋ ಒಂದು ಪದ ಇದೆ. ನಾವೇನನ್ನ ಗಮನಿಸ್ಬೇಕಪ್ಪ ಇಲ್ಲಿ ಅಂತ ಹೇಳಿದ್ರೆ, ರಾಮ ಅನ್ನೋದು ಸಬ್ಜೆಕ್ಟ್ ಆಗತ್ತೆ, ರಾವಣ ಅನ್ನೋದು ಆಬ್ಜೆಕ್ಟ್ ಆಗತ್ತೆ, ಕಿಲ್ಡ್ ಅನ್ನೋ ಪದ ಕ್ರಿಯಾಪದ ಆಗತ್ತೆ. ನೋಡಿ, ರಾಮ ಕಿಲ್ಡ್ ರಾವಣ. ಇಲ್ಲಿ ಕನ್ನಡದಲ್ಲಿ ಇದೇ ವಾಕ್ಯನ ನಾವು ಹೇಳೋದಾದ್ರೆ ರಾಮನು ರಾವಣನನ್ನು ಕೊಂದನು ಅಂತಾಯ್ತು. ಹಾಗಿದ್ರೆ ಮಕ್ಕಳೇ ನೋಡಿ, ಒಂದು ನಿಮಿಷ ಈ ಎರಡು ವಾಕ್ಯಗಳನ್ನ ಮತ್ತೆ ಹೇಳ್ತೇನೆ. ಏನು ವ್ಯತ್ಯಾಸ ಇದೆ, ಎಲ್ಲಿ ವ್ಯತ್ಯಾಸ ಇದೆ ಅಂತ ನಿಮ್ ಕೈಲಿ ಗುರ್ಸಕ್ಕಾಗತ್ತ ನೋಡಿ. ಯಾಕಂದ್ರೆ ನಾನ್ ನಿಮ್ಗೆ ಇಂಗ್ಲಿಷ್ ಬಗ್ಗೆ ಒಂದ್ ಮಾತು ಹೇಳ್ತಾ ಬಂದಿದ್ದೀನಿ, English is different, it is different from Kannada, it is different from other languages we use. ವಾಕ್ಯ ಮತ್ತೆ ಇನ್ನೊಂದ್ಸರಿ ಹೇಳ, ರಾಮ ಕಿಲ್ಡ್ ರಾವಣ. ಇದನ್ನ ಕನ್ನಡದಲ್ಲಿ ರಾಮನು ರಾವಣನನ್ನು ಕೊಂದನು ಅಂತ ಕನ್ನಡದಲ್ಲಿ ವಾಕ್ಯ ರಚನೆ ಮಾಡ್ತೀವಿ. ಒಂದು ಸ್ವಲ್ಪ ಸಮಯ ಕೊಡ್ತೇನೆ, ಯೋಚನೆ ಮಾಡಿ ನೋಡ್ತೀರಾ ಎಲ್ಲಿ ಈ ಎರಡು ವಾಕ್ಯಗಳು ಭಿನ್ನವಾಗಿದ್ದಾವೆ ಅಂತ ಹೇಳಿ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ? ಇನ್ನೂ ಸ್ವಲ್ಪ ಸಮಯ ಬೇಕಾ ನಿಮ್ಗೆ? ನೋಡಿ, ಸ್ವಲ್ಪ ಜನನಾದ್ರೂ ಯೋಚನೆ ಮಾಡಿದ್ದೀರಿ ಅಂತ ಅನ್ಕೊಂಡಿದ್ದೇನೆ. ನೀವೆಲ್ಲರೂ ಬುದ್ಧಿವಂತ್ರೆ, ಕನ್ನಡ ಚೆನ್ನಾಗಿ ಗೊತ್ತಿದೆ ನಿಮಗೆ, ಇಂಗ್ಲಿಷ್ ಕೂಡ ನಿಮಗೆ ಪರಿಚಯ ಇದೆ. ಎಲ್ಲಿ ಡಿಫ್ರೆನ್ಸ್ ಬರುತ್ತಪ್ಪ ಅಂತ ಹೇಳಿದ್ರೆ ನೋಡಿ, ರಾಮ ಕಿಲ್ಡ್ ರಾವಣ, ರಾಮ ಮತ್ತೆ ರಾವಣ ಈ ಪದಗಳ ನಡುವೆ ಕಿಲ್ಡ್ ಅಂತ ಬಂತು. ಅದೇ ಕನ್ನಡದಲ್ಲಿ ನಾವು ಹೇಳ್ಬೇಕಾದ್ರೆ ಏನ್ ಮಾಡ್ತೀವಿ? ರಾಮನು ರಾವಣನನ್ನು ಕೊಂದನು ಅಂತ ಹೇಳ್ತೀವಿ. ರಾಮ ಆಗ್ತಿದ್ದಂಗೆ ರಾವಣ ಪದ ಬರುತ್ತೆ, ಕೊಂದನು ಅನ್ನೋ ಪದ ಎಲ್ಲಿ ಬರುತ್ತೆ? ವಾಕ್ಯದ ಕೊನೆಯಲ್ಲಿ ಬರುತ್ತೆ. ಹಾಗಿದ್ರೆ ಮಕ್ಕಳೇ, ಇಷ್ಟೊತ್ತಿಗೆ ನಿಮ್ಗೊಂದು ಐಡಿಯಾ ಬಂದಿದೆ. ಇಂಗ್ಲಿಷ್ ನಲ್ಲಿ ಸಬ್ಜೆಕ್ಟ್ ಬರುತ್ತೆ, ವರ್ಬ್ ಬರುತ್ತೆ, ಆಮೇಲೆ ಆಬ್ಜೆಕ್ಟ್ ಬರುತ್ತೆ. ಕರ್ತೃಪದ, ಕ್ರಿಯಾಪದ, ಆಮೇಲೆ ಕರ್ಮಪದ. ಕನ್ನಡದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಮೊದಲು ಕರ್ತೃ, ಇಂಗ್ಲಿಷ್ ನಲ್ಲೂ ಹಾಗೇನೆ, ಆದ್ರೆ ಕರ್ತೃವಿನ ನಂತರ ಕರ್ಮಪದ ಬರುತ್ತೆ, ಕರ್ಮಪದದ ನಂತರ ಕ್ರಿಯಾಪದ ಬರುತ್ತೆ. ಸೊ ಹಾಗಾಗಿ ಇಂಗ್ಲಿಷ್ ಎಲ್ಲಿ ಡಿಫ್ರೆಂಟ್ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಯಾಕೆ ಈ ಸದಾನಂದ ಸರು, ಈ ಸದಾನಂದ ಟೀಚರು ಯಾವಾಗ್ಲೂ English is different, English is different ಅಂತ ಹೇಳ್ತಾನೆ ಇರ್ತಾರಲ್ಲಪ್ಪ, ಯಾಕೆ ಹೇಳ್ತಾರೆ ಅಂತ ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ ನೋಡಿ, ಕಾರಣ ಇಷ್ಟೇನೆ. ರಾಮ ಕಿಲ್ಡ್ ರಾವಣ ಈ ವಾಕ್ಯದಲ್ಲಿ S V O, subject verb object ಬಂತು. ಅದೇ ಕನ್ನಡದಲ್ಲಿ ರಾಮನು ರಾವಣನನ್ನು ಕೊಂದನು ಅಂತ ಹೇಳಿದಾಗ ಕರ್ತೃಪದ, ಕರ್ಮಪದ, ಆಮೇಲೆ ಕ್ರಿಯಾಪದ ಬಂತು. ಮಕ್ಕಳೇ, ನಾನು ಕಳೆದ ತರಗತಿಯಲ್ಲೂ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಏನಂತ ಹೇಳ್ತಾ ಇದ್ದೆ? ಕನ್ನಡದಲ್ಲಿ ಕ್ರಿಯಾಪದಕ್ಕೂ ಕೂಡ ನಾವು ಜೆಂಡರ್, ಲಿಂಗವನ್ನ ಕೊಡ್ತೇವೆ. ಅದಕ್ಕೆ ರಾಮನು ರಾವಣನನ್ನು ಕೊಂದನು. ಒಂದ್ ವೇಳೆ ಇದು ನೀವೆಲ್ಲ ಕೇಳಿರುವಂತ ಪುರಾಣದ ಕಥೆನೆ, ಸ್ವಲ್ಪ ಇದನ್ನ ಬದಲಾಯಿಸಿ ನೋಡೋಣ ನಾವು ವಾಕ್ಯ ಕಲ್ತ್ಕೊಳ್ಳೋಕೆ, ವಾಕ್ ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ. ಸೀತೆಯು ರಾವಣನನ್ನು ಕೊಂದಳು. ಸೀತೆ ಅನ್ನೋದು ಸ್ತ್ರೀಲಿಂಗ ಆಗಿರೋದ್ರಿಂದ ಕೊಂದಳು ಆಗತ್ತೆ. ಹಾಗೆ ಅದೇ ರಾಮಾಯಣದ ಕಥೆನಲ್ಲಿ ಒಂದು ಜಟಾಯು ಅಂತ ಒಂದು ಪಕ್ಷಿ ಬರುತ್ತೆ. ಆ ಪಕ್ಷಿ ರಾವಣನ ಮೇಲೆ ಯುದ್ಧ ಮಾಡುತ್ತೆ ಅಂತ ನೀವು ಕತೆ ಕೇಳಿದಿರಿ. ಅದನ್ನೇ ಜಟಾಯು ರಾವಣನನ್ನು ಕೊಂದಿತು ಅಂತ ಹೇಳ್ಬೋದು. ರಾಮನು ರಾವಣನನ್ನು ಕೊಂದನು, ಸೀತೆಯು ರಾವಣನನ್ನು ಕೊಂದಳು, ಜಟಾಯು ರಾವಣನನ್ನು ಕೊಂದಿತು. ಇಷ್ಟೆಲ್ಲ ಚೇಂಜ್ ಆಯ್ತಲ್ವಾ? ಅದೇ ನೋಡಿ, ಇಂಗ್ಲಿಷ್ ನಲ್ಲಿ ಇದೇ ವಾಕ್ಯನ ನಾವು ಹೇಗೆ ಹೇಳ್ಬೋದಪ್ಪ? ಕ್ರಿಯಾಪದ ಅದೇ ಇರುತ್ತೆ, ಸಬ್ಜೆಕ್ಟ್ ಅನ್ನ ನಾವು ಚೇಂಜ್ ಮಾಡೋಣ. ಹೇಗೆ? Rama killed Ravana, Sita killed Ravana, Jatayu killed Ravana. ನೋಡಿ, ಆ ಕಿಲ್ಡ್ ಅನ್ನೋ ಪದ ಹಾಗೆ ಉಳ್ಕೊಳ್ತು. ರಾಮ ಬಂದ್ರು ಕಿಲ್ಡ್ ಅಂತಿತ್ತು, ಸೀತೆ ಬಂದ್ರು ಕಿಲ್ಡ್ ಅಂತಿತ್ತು, ಜಟಾಯು ಬಂದ್ರು ಕಿಲ್ಡ್ ಅಂತಾನೆ ಇತ್ತು. ಈಗ ಅರ್ಥ ಆಯ್ತಲ್ಲ ನಾನು ಯಾಕೆ ಇಂಗ್ಲಿಷ್ is different ಅಂತ ಹೇಳ್ತಾ ಬರ್ತಾ ಇದ್ದೀನಿ? ನೋಡಿ, ಇಲ್ಲಿ ಕಷ್ಟ ಅನ್ನೋ ಪ್ರಶ್ನೆ ಇಲ್ಲ. ಇಲ್ಲಿ ಇಲ್ಲಿ ಏನಿದ್ರು ಡಿಫರೆನ್ಸ್. ಓ, ಏನ್ ಸರ್ ಇದು, ಸೀತೆ ಕೊಂದಳು, ಜಟಾಯು ಕೊಂದಿತು, ಆ ರಾಮ ಕೊಂದನು ಅಂತ ಹೇಳ್ಬೇಕಲ್ಲ ಸರ್? ಇಲ್ವಲ್ಲ, ಅದೊಂದ್ ಎರಡ್ ಮೂರ್ ಬಾರಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಪ್ರಾಕ್ಟೀಸ್ ಮಾಡಿದ್ಮೇಲೆ ಆ ರಾಮ ಬಂದಾಗ ಕೊಂದನು ಬರ್ಬೇಕು, ಸೀತೆ ಬಂದಾಗ ಕೊಂದಳು ಬರ್ಬೇಕು, ಆ ಜಟಾಯು ಪುಲ್ಲಿಂಗ ಒಂದ್ ಪಕ್ಷಿ, ಹಾಗಾಗಿ ಆ, ಕೊಂದಿತು ಅಂತ ಬರ್ಬೇಕು. ಅಭ್ಯಾಸ ಆದ್ರೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ಗೊತ್ತಾನೆ? ಹಾಗೆ ಇಂಗ್ಲಿಷ್ ನಲ್ಲಿ ಕೂಡ ನಾವಿದನ್ನ ಪ್ರಾಕ್ಟೀಸ್ ಮಾಡ್ಬೇಕಷ್ಟೆ. ಅಂದ್ರೆ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ನಾವು ಕನ್ನಡನ ಮನೆಯಲ್ಲಿ ಕಲ್ತಿರ್ತೇವೆ, ಅದಕ್ಕೆ ಅದನ್ನ ಮದರ್ ಟಂಗ್, ಮಾತೃಭಾಷೆ ಅಂತ ಹೇಳ್ತೇವೆ. ಇಂಗ್ಲಿಷ್ ಅನ್ನ ಎರಡನೇ ಭಾಷೆ ಅಂತ ಹೇಳ್ತೇವೆ. ಆ ಬಹಳಷ್ಟು ಸರಿ ನೀವು ಆ ಹೆಚ್ ಡಿ ಕೋಟೆ, ಆ ಸರಗೂರು ಈ ಭಾಗದಲ್ಲಿ ಇರುವಂತ ಆ ಮಕ್ಕಳಿಗೆ ಆ, ಕನ್ನಡ ಭಾಷೆ ಹಾಗೆ ನಿಮ್ಮ ಊರಿನಲ್ಲಿ ಮಾತಾಡುವಂತ ಗ್ರಾಮ್ಯ ಕನ್ನಡದ ಬೇರೆ ಬೇರೆ ರೀತಿಗಳು ಗೊತ್ತಿರತ್ತೆ. ಹಾಗೆ ನಿಮ್ಗೆ ಮಲಯಾಳಂ ಭಾಷೆಯ ಪರಿಚಯನೂ ಇರುತ್ತೆ. ಹಾಗೆ ಸ್ವಲ್ಪ ನಿಮ್ಗೆ ಪ್ರಯತ್ನ ಮಾಡಿದಾಗ ತಮಿಳ್ ಸಿಗತ್ತೆ. ಸ್ವಲ್ಪ ನಿಮ್ಮ ಮನೆಯ ಅಕ್ಕಪಕ್ಕ ನಿಮ್ಮೂರಿನ ಪ್ರದೇಶದಲ್ಲಿ ಉರ್ದು ಮಾತಾಡೋರು ಸಿಗ್ತಾರೆ, ರೂಪಕ್ಕೆ ತೆಲುಗು ಮಾತಾಡೋರು ಸಿಕ್ಬೋದು. ಹೀಗೆ ಈ ಎಲ್ಲ ಭಾಷೆಗಳು ನಿಮ್ಗೆ ದಿನನಿತ್ಯ ಊರ್ನಲ್ಲಿ ಒಂದಲ್ಲ ಒಂದ್ ಕಡೆ ಆ, ಸಿಕ್ಬಿಡುತ್ತೆ. ಅಂದ್ರೆ ಇಂಗ್ಲಿಷ್ ನಲ್ಲೇ ಮಾತಾಡುವಂತವ್ರು ಸಿಗೋದು ಬಹಳ ಅಪರೂಪ. ಆ ನಾವು ಹೇಗೆ ಆ ಮಲಯಾಳಂ ಮಾತಾಡ್ತೀವಿ, ಕನ್ನಡ ಮಾತಾಡ್ತೀವಿ, ತಮಿಳ್ ಮಾತಾಡ್ತೀವಿ, ಉರ್ದು ಮಾತಾಡ್ತೀವಿ, ಹಾಗೆ ಇಂಗ್ಲಿಷ್ ಮಾತಾಡೋರು ನಮ್ಮ ಮನೆ ಸುತ್ತಮುತ್ತ ಅಂದ್ರೆ ನಾವು ಜೀವನ ಮಾಡ್ತಾ ಇರುವಂತ ಪ್ರದೇಶದಲ್ಲಿ ಸಿಗೋದು ಬಹಳ ಅಪರೂಪ. ಹಾಗಾಗಿ ಇಂಗ್ಲಿಷ್ ಭಾಷೆಯ ಪರಿಚಯ ನಮ್ಗೆ ಕಡಿಮೆ ಇರೋದ್ರಿಂದ ಇಂಗ್ಲಿಷ್ ಬಗ್ಗೆ ನಮ್ಗೆ ಬಹಳಷ್ಟು ಸಾರಿ ಕನ್ಫ್ಯೂಷನ್ ಇರತ್ತೆ ಅಷ್ಟೇನೆ. ಕನ್ಫ್ಯೂಷನ್ ಯಾಕಿರತ್ತೆ ಅಂತ ಹೇಳಿದ್ರೆ ಡಿಫ್ರೆನ್ಸ್ ಅನ್ನ ನಾವು ಗುರುತು ಮಾಡ್ಕೊಳ್ಳದೆ ಇರೋದ್ರಿಂದ ಕನ್ಫ್ಯೂಷನ್ ಇರುತ್ತೆ. ಅಂದ್ರೆ ಡಿಫಿಕಲ್ಟ್ ಅಲ್ಲ, ಡಿಫಿಕಲ್ಟ್ ಅಲ್ಲ, ಆದ್ರೆ ಬೇಕಾದಾಗ ನಮ್ಗೆ ಅದನ್ನ ಬಳಸೋದಿಕ್ಕೆ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅಭ್ಯಾಸ ಇಲ್ಲ. ಅಭ್ಯಾಸ ಮಾಡಿದ್ರೆ ಈ ಭಾಷೆ ಯಾವ ತರದಲ್ಲೂ ಕಷ್ಟ ಆಗ್ಲಿಕ್ಕೆ ಅವಕಾಶನೇ ಇಲ್ಲ. ಹಾಗಾಗಿ ನಾನು ನಿಮಗೆ English is different, it is not difficult ಅಂತ ಪದೇ ಪದೇ ನಿಮ್ಗೆ ಹೇಳ್ತಾ ಬಂದಿದ್ದೀನಿ. ಇದನ್ನ ದಿನಾ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗಬೇಕಾದ್ರೆ ಒಂದು ಸರಿ ನೀವು ಹೇಳ್ಕೋಬೇಕು. ಏನಂತ? English is different, it is not difficult. ಏನ್ ಅನುಕೂಲ ಸರ್ ಅಂತ ನೀವು ಹೇಳಿದ್ರೆ, ಏನ್ ಅನುಕೂಲ ಅಪ್ಪ ಅಂತ ಹೇಳಿದ್ರೆ, ನೀವು ಇದೆಲ್ಲ ಕಲಿಬೇಕಾದ್ರೆ ನಿಮಗೆ ನಿಮ್ಮ ಮಿದುಳಿನ ಸಹಾಯ ಬೇಕು, ಬ್ರೈನ್ ನ ಸಹಾಯ ಬೇಕು. ನಮ್ಮ ಬ್ರೈನ್ ಹೇಗಪ್ಪ ಅಂದ್ರೆ, ನಾವೇನ್ ಹೇಳ್ತೀವೋ ಅದ್ ರೀತಿ ಮಾಡುತ್ತೆ. ನಾವೇನ್ ಹೇಳ್ಬೇಕಾಗತ್ತೆ? ಇಂಗ್ಲಿಷ್ ನನಗೆ ಮುಖ್ಯ, ನಾನು ಇಂಗ್ಲಿಷ್ ನ ಕಲಿಬೇಕು, ನೀನ್ ನನಗೆ ಸಹಾಯ ಮಾಡು ಅಂತ ಹೇಳಿದ್ರೆ ಬ್ರೈನ್ ನಾವು ಹೇಳ್ದಂಗೆ ಕೇಳುತ್ತೆ. ಆ ಬ್ರೈನ್ಗೆ ನೀವು ಏನು ಮಾಹಿತಿ ಮೆಸೇಜ್ ಅನ್ನ ಕೊಡ್ಬೇಕಪ್ಪ ಅಂತ ಹೇಳಿದ್ರೆ, English is different, it is not difficult. ಕನ್ನಡದಲ್ಲಿ ಒಂದು ಗಾದೆ ಇದೆ, ಕೇಳಿದ್ದೀರಾ? ಮನಸ್ಸಿದ್ರೆ ಮಾದೇವ ಅಂತ. ಅಂದ್ರೆ ಮನಸ್ಸು ಮಾಡಿದ್ರೆ ಮನುಷ್ಯನಿಗೆ ಯಾವುದು ಅಸಾಧ್ಯ ಅಲ್ಲ. ಹಾಗಾಗಿ ನೀವು ದಿನ ಬೆಳಗ್ಗೆ ರಾತ್ರಿ ಏನ್ ಹೇಳ್ಕೊಳ್ಬೇಕು? English is different, it is not difficult ಅಂತ ಹೇಳಿ ನೀವು ಹೇಳ್ಕೊಳ್ತಾ ಹೋದ್ರೆ ನಿಮ್ಮ ಮನಸ್ಸು ಅಂತ ನಾವು ಹೇಳ್ತೀವಲ್ಲ, ಅಂದ್ರೆ ಮೆದುಳು, ಬ್ರೈನ್ ನಮಗೆ ಈ ಭಾಷೆಯನ್ನ ಕಲೀಲಿಕ್ಕೆ ಸಪೋರ್ಟ್ ಮಾಡುತ್ತೆ.
ಈಗ ಕನ್ನಡ ಮತ್ತೆ ಇಂಗ್ಲಿಷ್ ನಡುವೆ ಏನ್ ಡಿಫರೆನ್ಸ್ ಇದೆ ಅಂತ ನೀವು ಅರ್ಥ ಮಾಡ್ಕೊಂಡ್ರಿ ಅಲ್ವಾ? ಏನ್ ಡಿಫರೆನ್ಸ್? ವಾಕ್ಯದ ರಚನೆ ಮಾಡೋದ್ರಲ್ಲಿ ಡಿಫರೆನ್ಸ್ ಇರುತ್ತೆ. ಕನ್ನಡದಲ್ಲಿ ಕರ್ತೃ, ಕರ್ಮ, ಕ್ರಿಯಾ ಬರುತ್ತೆ. ಇಂಗ್ಲಿಷ್ ನಲ್ಲಿ ಕರ್ತೃ, ಕ್ರಿಯಾ, ಕರ್ಮ ಬರುತ್ತೆ. ಇದು ಒಂದು ಅಂಶ. ಎರಡನೇ ಅಂಶ ಏನು? ಕನ್ನಡದಲ್ಲಿ ಕ್ರಿಯಾಪದಗಳಿಗೆ ಲಿಂಗವನ್ನ ಕೊಡ್ತೇವೆ, ಇಂಗ್ಲಿಷ್ ನಲ್ಲಿ ಕೊಡೋದಿಲ್ಲ ಅಂತ ಹೇಳಿ. ಕ್ರಿಯಾಪದಗಳು ಇಂಗ್ಲಿಷ್ ನಲ್ಲಿ ಲಿಂಗವನ್ನ ಪಡ್ಕೊಳ್ಳೋದಿಲ್ಲ, ಇಂಗ್ಲಿಷ್ ನಲ್ಲಿ ಅದನ್ನ ಜೆಂಡರ್ ಅಂತ ಹೇಳ್ತೇವೆ. ಒಂದು ನಮಗೆ ಅನುಕೂಲ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಕನ್ನಡದಲ್ಲಿ ಮೂರು ತರದ ಲಿಂಗಗಳನ್ನ ಗುರುತಿಸ್ತೀವಿ ಅಥವಾ ಬಳಸ್ತೀವಿ. ಒಂದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಕನ್ನಡ ಮೇಷ್ಟ್ರು ನಿಮಗೆ ಕ್ಲಾಸಲ್ಲಿ ಇದನ್ನ ಹೇಳಿರ್ತಾರೆ. ಇಂಗ್ಲಿಷ್ ನಲ್ಲೂ ಕೂಡ ಮೂರು ಜೆಂಡರ್ ಅನ್ನ ನಾವು ಬಳಸ್ತೀವಿ. ಇಲ್ಲಿ ಕನ್ನಡದ ವ್ಯವಸ್ಥೆ ಏನಿದೆಯೋ ಅದೇ ತರದ ವ್ಯವಸ್ಥೆ ಇಂಗ್ಲಿಷ್ ನಲ್ಲೂ ಇದೆ. ಹಾಗಾಗಿ ನಮ್ಗೆ ತುಂಬಾ ಕನ್ಫ್ಯೂಷನ್, ಗೊಂದಲ ಇರೋದಿಲ್ಲ. ಆದ್ರೆ ಕನ್ನಡದಲ್ಲಿ ಲಿಂಗ ಅಂತ ಹೇಳೋದನ್ನ ಇಂಗ್ಲಿಷ್ ನಲ್ಲಿ ಜೆಂಡರ್ ಅಂತ ಹೇಳ್ತೀವಿ. ಇಂಗ್ಲಿಷ್ ನಲ್ಲಿ ಇರುವಂತ ಮೂರು ಜೆಂಡರ್ಗಳು ಯಾವ್ದಪ್ಪ? Masculine gender, feminine gender, neuter gender. Masculine ಅಂತ ಹೇಳಿದ್ರೆ ಪುಲ್ಲಿಂಗ, ಫೆಮಿನೈನ್ ಅಂತ ಹೇಳಿದ್ರೆ ಸ್ತ್ರೀಲಿಂಗ, ನ್ಯೂಟರ್ ಅಂತ ಹೇಳಿದ್ರೆ ನಾವು ಕನ್ನಡದಲ್ಲಿ ಏನು ನಪುಂಸಕಲಿಂಗ ಅಂತ ಹೇಳ್ತೀವಲ್ಲ ಅದು. ಸಾಮಾನ್ಯವಾಗಿ ಆ ನಾವು ಈ ಲಿಂಗಗಳನ್ನ ಬಳಸಬೇಕಾದ್ರೆ ಮನುಷ್ಯರ ವಿಚಾರಕ್ಕೆ ಬಂದಾಗ ಪುರುಷ, ಹುಡುಗ ಅವರಿಗೆ ನಾವೇನ್ ಮಾಡ್ತೀವಿ? ಪುಲ್ಲಿಂಗ ಅಂತ ಹೇಳ್ತೀವಿ. ಮಹಿಳೆ, ಹೆಣ್ಣು, ಹುಡುಗಿ ಬಂದಾಗ ನಾವೇನ್ ಹೇಳ್ತೀವಿ? ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಈ ಪುರುಷ ಮತ್ತೆ ಮಹಿಳೆ, ಹುಡುಗ ಹುಡುಗಿಯನ್ನ ಬಿಟ್ಟು ಉಳಿದ ಎಲ್ಲ ಆ ಅಂಶಗಳನ್ನ ನಾವು ನಪುಂಸಕ ಲಿಂಗವನ್ನ ಬಳಸಿ ಗುರುತಿಸ್ತೀವಿ. ಆ ಪಕ್ಷಿಗಳಿರ್ಬೋದು, ವಸ್ತುಗಳಿರ್ಬೋದು, ಇವೆಲ್ಲವನ್ನು ನಾವೇನ್ ಹೇಳ್ತೇವೆ? ನಪುಂಸಕಲಿಂಗ, ನ್ಯೂಟರ್ ಜೆಂಡರ್ ನಲ್ಲಿ ಬಳಸ್ತೇವೆ. ಆದ್ರೆ ಈ ಪ್ರಾಣಿಗಳ ವಿಚಾರಕ್ಕೆ ಬಂದಾಗ ನಾವು ಕೆಲವು ಸರಿ ನಮ್ಮ ಪ್ರೀತಿಯ ಕಾರಣಕ್ಕೆ ಆ ಅದನ್ನ ನಾವೇನ್ ಮಾಡ್ತೀವಿ, ಹೆಣ್ಣಾಗಿ ಅಥವಾ ಗಂಡಾಗಿಯೂ ಕೂಡ ನಾವು ಗುರುತಿಸ್ತೀವಿ. ಸೊ ಇದೊಂದು ಬದಲಾವಣೆಯನ್ನು, ಇದೊಂದು ಅಂಶನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅದ್ ಬಿಟ್ರೆ ಜೆಂಡರ್ ಅಂತ ಹೇಳಿದಾಗ ಹ್ಯೂಮನ್ ಬೀಯಿಂಗ್ಸ್ ಗೆ ಬಂದ್ರೆ, ಮನುಷ್ಯರ ವಿಚಾರಕ್ಕೆ ಬಂದಾಗ ಜೆಂಡರ್ ನಲ್ಲಿ ಮ್ಯಾಸ್ಕ್ಯುಲೈನ್ ಜೆಂಡರ್, ಫೆಮಿನೈನ್ ಜೆಂಡರ್ ಅಂತ ಎರಡು ಭಾಗ ಮಾಡ್ತೇವೆ. ಉಳಿದ ಎಲ್ಲದಕ್ಕೂ ಕೂಡ ನಾವೇನ್ ಮಾಡ್ತೇವೆ, ನ್ಯೂಟರ್ ಜೆಂಡರ್ ಅಂತ ಹೇಳಿ ಆ ನಪುಂಸಕಲಿಂಗವನ್ನ ಬಳಸ್ತೇವೆ. ಸೊ ಹಾಗಾಗಿ ಇಂಗ್ಲಿಷ್ ಮತ್ತೆ ಕನ್ನಡದ ನಡುವೆ ಇರುವ ಬೇಸಿಕ್ ಡಿಫರೆನ್ಸ್ ಎಲ್ಲಿದೆ ಅಂತ ನಾವು ಗಮನಿಸೋದಾದ್ರೆ ಆ ಡಿಫರೆನ್ಸ್ ಜೆಂಡರ್ ನಲ್ಲೂ ಕೂಡ ಇದೆ. ಮತ್ತೆ ಇಲ್ಲೊಂದು ಅಡ್ವಾಂಟೇಜ್ ಇದೆ, ಒಂದು ಅನುಕೂಲ ಕೂಡ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಕನ್ನಡದಲ್ಲೂ ಮೂರು ಜೆಂಡರ್ಗಳಿದಾವೆ, ಹಾಗೆ ಇಂಗ್ಲಿಷ್ ನಲ್ಲೂ ನಮಗೆ ಮೂರು ಜೆಂಡರ್ ಇದಾವೆ. ಸೊ ಈ ಡಿಫರೆನ್ಸಸ್ ಅನ್ನ ಈ ಏನು ವಿಶೇಷತೆಗಳನ್ನ, ಈ ಗುಣಗಳನ್ನ ನಾವೇನ್ ಮಾಡ್ಬೇಕು, ನೆನ್ಪಿಟ್ಕೊಳ್ಬೇಕು. ಸಮಯ ಸಿಕ್ಕಿದಾಗೆಲ್ಲ ನೆನಪು ಮಾಡ್ಕೊಳ್ತಾ ಇರ್ಬೇಕು. ನಮ್ಮ ಬ್ರೈನ್ಗೆ ಒಂದು ವಿಶೇಷ ಶಕ್ತಿ ಏನಪ್ಪಾ ಅಂತ ಹೇಳಿದ್ರೆ, ಯಾವುದು ಅದಕ್ಕೆ ಮುಖ್ಯ ಅಂತ ಅನ್ಸುತ್ತೋ ಅದನ್ನ ಯಾವಾಗ್ಲೂ ಅದು ನೆನ್ಪಿಟ್ಕೊಳ್ಳುತ್ತೆ. ಮಕ್ಳೇ, ನಿಮ್ಗೆ ತುಂಬಾ ಸರಿ ನಿಮ್ ಟೀಚರ್ಗಳು ಹೋಮ್ವರ್ಕ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದಾಗ, ಏನ್ ಸಾರ್ ಇದು, ಏನ್ ಮೇಡಮ್ ಇದು, ಕ್ಲಾಸಲ್ಲೂ ಒಂದ್ಸರಿ ಬರೀಬೇಕು, ಮನೆಯಲ್ಲೂ ಒಂದ್ಸರಿ ಬರೀಬೇಕು ಅಂತ ಹೇಳಿ ನೀವು ಬೇಜಾರ್ ಮಾಡ್ಕೋತೀರಿ. ತುಂಬಾ ಸರಿ ಅವ್ರಿಗೆ ಹೇಳ್ಬಿಡ್ತೀರಿ, ಎಷ್ಟೋ ಸರಿ ಸುಳ್ಳು ಹೇಳ್ಬಿಡ್ತೀರಿ, ಆ ಹೊಟ್ಟೆ ನೋವು ಬಂತು ಮರ್ತ್ ಬಿಟ್ಟೆ ಅಂತ. ಆದ್ರೆ ಏನಾಗಿರತ್ತೆ ಅಂತ ಹೇಳಿದ್ರೆ, ಆ ಹೋಮ್ವರ್ಕ್ ಅನ್ನೋದನ್ನ ಬರ್ಡನ್, ಅಯ್ಯೋ ಜಾಸ್ತಿ ಕೆಲಸ ಅಂತ ಯೋಚನೆ ಮಾಡ್ತಾ ಇರ್ತೀರಿ. ಆದ್ರೆ ನೀವು ಒಂದ್ ವಿಷಯ ಅರ್ಥ ಮಾಡ್ಕೊಳ್ಬೇಕು, ಯಾಕೆ ಹೋಮ್ವರ್ಕ್ ಅನ್ನ ಟೀಚರ್ ಕೊಡ್ತಾರೆ, ಯಾಕೆ ಹೋಮ್ವರ್ಕ್ ಅನ್ನ ಕೊಡ್ತಾರೆ, ಯಾವುದನ್ನ ಹೋಮ್ವರ್ಕ್ ಆಗಿ ಕೊಡ್ತಾರೆ ಅಂತ ಹೇಳಿದ್ರೆ, ಯಾವುದು ನೀವು ಕಲಿತಾ ಇರೋದ್ರಲ್ಲಿ ಬಹಳ ಮುಖ್ಯ ಇರುತ್ತೋ, ನೀವು ಅದನ್ನ ನೆನಪಿಟ್ಕೊಳ್ಳೇಬೇಕು, ಅದನ್ನ ನೀವು ಅರ್ಥ ಮಾಡ್ಕೊಳ್ಳೇಬೇಕು ಅಂತ ಯಾವ ಅಂಶ ಇರುತ್ತೋ ಅದನ್ನ ನಿಮ್ಮ ಟೀಚರ್ ನಿಮಗೆ ಹೋಮ್ವರ್ಕ್ ಆಗಿ ಕೊಡ್ತಾರೆ. ಹೋಮ್ವರ್ಕ್ ಆಗಿ ಕೊಟ್ಟಾಗ ಏನಾಗತ್ತೆ, ಕ್ಲಾಸಲ್ಲಿ ಒಂದ್ಸರಿ ಕೇಳಿರ್ತೀರಿ, ತಿರ್ಗಾ ಮನೆಯಲ್ಲಿ ಒಮ್ಮೆ ಕುತ್ಕೊಂಡು ಮತ್ತೆ ಅದ್ರ ಬಗ್ಗೆ ಓದ್ತೀರಿ, ಬರೀತೀರಿ. ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನೀವು ಇನ್ನೊಮ್ಮೆ ಮನೇಲಿ ಕೂತ್ಕೊಂಡು ಓದಿದಾಗ ನಿಮ್ಮ ಬ್ರೈನಿಗೆ ಒಂದು ವಿಷಯ ಗೊತ್ತಾಗತ್ತೆ, ಓ ಇದು ಬಹಳ ಮುಖ್ಯ, ಅದಕ್ಕೆ ಮತ್ತೆ ಮತ್ತೆ ಇದ್ರ ಬಗ್ಗೆ ಓದ್ತಾ ಇದ್ದಾನೆ, ಮತ್ತೆ ಮತ್ತೆ ಇದ್ರ ಬಗ್ಗೆ ಬರೀತಾ ಇದ್ದಾಳೆ ಇವಳು, ಇವನು ಬರೀತಾ ಇದ್ದಾನೆ ಅಂತ ಹೇಳಿ ಬ್ರೈನಿಗೆ ಅರ್ಥ ಆಗತ್ತೆ. ಅವಾಗ ಬ್ರೈನ್ ಏನ್ ಮಾಡತ್ತೆ, ಅದನ್ನ ನೆನಪಿಟ್ಟುಕೊಳ್ಳತ್ತೆ. ಇದನ್ನ ವಿಜ್ಞಾನಿಗಳು ಅನೇಕ ಸಂಶೋಧನೆ ಮಾಡಿ ಇದನ್ನ ಸರಿ ಅಂತಾನೂ ಕೂಡ ಸಾಬೀತ್ ಮಾಡಿದ್ದಾರೆ. ಸೊ ಸೈಂಟಿಸ್ಟ್ಗಳು ಕೂಡ ನಮ್ಮ ಬ್ರೈನ್ ಹೇಗ್ ವರ್ಕ್ ಮಾಡುತ್ತೆ ಅಂತ ನಮ್ಗೆ ಹೇಳಿರೋದ್ರಿಂದ ಮತ್ತೆ ಮತ್ತೆ ರಿಪೀಟ್ ಮಾಡಿದಾಗ ಬ್ರೈನ್ ಇದನ್ನ ಚೆನ್ನಾಗಿ ರಿಮೆಂಬರ್ ಮಾಡುತ್ತೆ, ನೆನ್ಪಿಟ್ಕೊಳ್ಳುತ್ತೆ ಅಂತ ಎಕ್ಸ್ಪೆರಿಮೆಂಟ್ಗಳ ಮೂಲಕ ಬ್ರೈನ್ ಹೇಗೆ ಕೆಲಸ ಮಾಡುತ್ತೆ ಅಂತ ಸೈಂಟಿಸ್ಟ್ಗಳು ನಮ್ಗೆ ಹೇಳಿರೋದ್ರಿಂದ homework is our friend. Homework ಅನ್ನೋದು ನಮ್ಮ ಅನುಕೂಲಕ್ಕಿದೆ. It is not a punishment. ಅದು ಶಿಕ್ಷೆ ಅಲ್ಲ, ಮತ್ತದು ಹೊರೆ, ಬರ್ಡನ್ ಅಲ್ಲ. ಇದನ್ನ ನೀವು ಯಾವಾಗ್ಲೂ ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇಂಗ್ಲಿಷನ್ನ ನೀವು ಚೆನ್ನಾಗಿ ಕಲಿಬೇಕು ಅಂತಿದ್ದಾಗ ನೀವು ಎಷ್ಟು ಸಾರಿ ಸಾಧ್ಯವೋ ಅಷ್ಟು ಸಾರಿ, ಎಷ್ಟು ಬಾರಿ ಅವಕಾಶ ಆಗುತ್ತೋ ಅಷ್ಟು ಬಾರಿ ಇಂಗ್ಲಿಷನ್ನ ಓದ್ಬೇಕು, ಕೇಳ್ಬೇಕು. ಮತ್ತೆ ಈ ತರದ ನಿಯಮಗಳನ್ನ ಹೇಳ್ಕೊಟ್ಟಾಗ ಆ ನಿಯಮಗಳನ್ನ ಪದೇ ಪದೇ ಹೇಳ್ಕೊಳ್ಬೇಕು, ಪದೇ ಪದೇ ಒಂದ್ ಕಡೆ ಬರ್ಕೊಳ್ಬೇಕು. ಅವಾಗ ನಿಮ್ಗೆ ಏನಾಗತ್ತೆ, ಅದು ನೆನಪಲ್ಲಿ ಉಳಿಯುತ್ತೆ.
ಯಾವಾಗ ಅದು ನೆನಪಲ್ಲಿ ಉಳಿಯುತ್ತೆ, ಆಗ ನಾವು ನೀವು ಆ ಭಾಷೆಯನ್ನ, ಆ ವಾಕ್ಯಗಳನ್ನ ಸರಿಯಾಗಿ ಬಳಸೋದನ್ನ ಅಭ್ಯಾಸ ಮಾಡ್ಕೊಳ್ತೀರಿ. ಆ ಅಭ್ಯಾಸ ಮಾಡ್ಕೊಂಡಾಗ ನಿಮಗೆ ಇಂಗ್ಲಿಷ್ ಚೆನ್ನಾಗ್ ಬಂತು ಅಂತ ಹೇಳಿ ನಾವ್ ಅನ್ಕೊಳ್ತೇವೆ. ಅಥವಾ ಇನ್ನೊಬ್ರು ಮಾತಾಡ್ದವ್ರು, ನಿಮ್ ಜೊತೆಗೆ ಮಾತಾಡ್ದವ್ರು, ಹಾಗೆ ನಮ್ಮ ನಾವು ಬರ್ದದ್ದನ್ನ ಓದೋರ್ಗು ಕೂಡ ಏನ್ ಗೊತ್ತಾಗತ್ತೆ, ಓ ಇವ್ರಿಗೆ ಇಂಗ್ಲಿಷ್ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಆಗತ್ತೆ. ಹಾಗಾಗಿ ನಾವು ಈ ರೂಲ್ಸ್ ಅನ್ನ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್. ಕನ್ನಡದಲ್ಲಿ ಸಬ್ಜೆಕ್ಟ್, ಆಬ್ಜೆಕ್ಟ್, ವರ್ಬ್ ಅಂತ ಬರುತ್ತೆ. ಈ ಡಿಫರೆನ್ಸ್ ಅನ್ನ ನೀವು ಗಮನಿಸ್ಕೊಳ್ಬೇಕು, ಮತ್ತೆ ಇದನ್ನ ಒಂದ್ ಕಡೆ ಬರ್ದಿಟ್ಕೊಳ್ತೀರಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಈಗ ಆ, ಹತ್ತನೇ ತರಗತಿ ಇಂಗ್ಲಿಷ್ ಬುಕ್ ಅಲ್ಲಿ ಒಂದ್ ಪಾಠ ಇದೆ, ಸ್ವಾಮಿ ಬಗ್ಗೆ ಒಂದ್ ಪಾಠ ಇದೆ. ಆ ಕಥೆನಲ್ಲಿ ಸ್ವಾಮಿ ಒಬ್ಬ ಕಳ್ಳನನ್ನ ಹಿಡ್ಬಿಡ್ತಾನೆ. ಆ ಕಳ್ಳನನ್ನ ಹಿಡಿಯೋದು ಅಂತ ಹೇಳಿದ್ರೇನೋ ಕ್ಯಾಚ್ ಅಂತ ಹೇಳ್ತೀವಿ. ಸೊ ಕ್ಯಾಚ್ ಅನ್ನೋ ಪದ ಪಾಸ್ಟ್ ರೂಪದಲ್ಲಿ ನಾವು ಹೇಳೋದಾದ್ರೆ ಕಾಟ್ ಅಂತ ಆಗತ್ತೆ. ಸ್ವಾಮಿ ಕಾಟ್ ಎ ಥೀಫ್. ಇಲ್ಲಿ ಸ್ವಾಮಿ ಏನ್ ಮಾಡಿದ್ರು? ಸ್ವಾಮಿ ಏನ್ ಮಾಡ್ತಾನೆ? ಹಿಡ್ಕೊಳ್ತಾನೆ. ಯಾರನ್ನ ಹಿಡ್ಕೊಂಡ? ಒಬ್ಬ ಕಳ್ಳನನ್ನ ಹಿಡ್ಕೊಂಡ. ಸೊ ಹಾಗಾಗಿ ಆ ಹಿಡಿಯುವ ಕೆಲಸವನ್ನ ಮಾಡಿದ್ದು ಯಾರಪ್ಪ ಅಂತ ಹೇಳಿದ್ರೆ ಸ್ವಾಮಿ. ಆತ ಮಾಡಿದ ಹಿಡ್ಕೊಂಡಲ್ಲ, ಆ ಹಿಡ್ಕೊಂಡಾಗ ಆ ಹಿಡ್ತಕ್ಕೆ ಸಿಕ್ಕಿದ್ದು ಯಾರಪ್ಪ ಅಂತ ಹೇಳಿದ್ರೆ ಒಬ್ಬ ಕಳ್ಳ, ಅ ಥೀಫ್. ಹಾಗಾಗಿ ಸ್ವಾಮಿ ಕಾಟ್ ಎ ಥೀಫ್. ಈ ವಾಕ್ಯ ಅರ್ಥ ಆಯ್ತಲ್ಲ? ಹಾಗೆ ಸ್ವಾಮಿ ಒಬ್ಬ ಕಳ್ಳನನ್ನ ಹಿಡಿದು ಆ ಕೊಟ್ಟಾಗ ಪೊಲೀಸ್ನವ್ರಿಗೆ ತುಂಬಾ ಖುಷಿ ಆಗ್ಬಿಟ್ಟು, ಆ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಸ್ವಾಮಿಗೆ ಗೌರವ ಕೊಡ್ತಾರೆ, ಆನರ್ ಮಾಡ್ತಾರೆ. ಓ, ಒಳ್ಳೆ ಸಾಧನೆಯನ್ನ ಮಾಡದಪ್ಪ, ಒಂದು ಎಂಟನೇ ಕ್ಲಾಸಲ್ಲೋ ಒಂಬತ್ತನೇ ಕ್ಲಾಸಲ್ಲೋ ಓದ್ತಾ ಇದ್ದ ಒಬ್ಬ ಹುಡುಗ ಒಬ್ಬ ಕಳ್ಳನನ್ನ ಪೊಲೀಸ್ನವ್ರಿಗೆ ಯಾವಾಗ್ಲೂ ತಲೆನೋವಾಗಿದ್ದ, ಮನೆ ಮನೆಗಳಿಗೆ ಹೋಗಿ ಕಳ್ತನ ಮಾಡ್ತಾ ಇದ್ದ ಅಂತ ಒಬ್ಬ ವ್ಯಕ್ತಿಯನ್ನ ಹಿಡ್ಕೊಟ್ಟು ಊರಿಗೆ ಒಳ್ಳೇದ್ ಮಾಡ್ದ ಅಂತ ಹೇಳಿ ಖುಷಿಯಿಂದ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಅವನಿಗೆ ಅಭಿನಂದಿಸ್ತಾರೆ, ಆನರ್ ಮಾಡ್ತಾರೆ. ಸೊ ಅವಾಗ ನಾವೊಂದು ವಾಕ್ಯ ಏನ್ ಹೇಳ್ಬೋದು, ಪೊಲೀಸ್ ಆನರ್ಡ್ ಸ್ವಾಮಿ ಅಂತ ಹೇಳ್ತೀವಿ. ಇಲ್ಲಿ ಆನರ್, ಅಭಿನಂದಿಸಿದವರು ಯಾರು? ಪೊಲೀಸ್. ಅದನ್ನ ಸ್ವೀಕರಿಸಿದ್ದು ಯಾರು? ಸ್ವಾಮಿ. ಹಾಗಾಗಿ the police honoured ಸ್ವಾಮಿ ಅಂತ ನಾವು ಹೇಳ್ತೇವೆ. ಸೊ ಹೀಗೆ ವಾಕ್ಯಗಳನ್ನ ನಾವು ಸಿದ್ಧಗೊಳಿಸ್ಬೇಕಾದ್ರೆ ಸಬ್ಜೆಕ್ಟ್ ಯಾವ್ದಿರತ್ತೆ, ವರ್ಬ್ ಯಾವ್ದಿರತ್ತೆ, ಮತ್ತೆ ಆಬ್ಜೆಕ್ಟ್ ಯಾವ್ದಿರತ್ತೆ ಅಂತ ಯೋಚನೆ ಮಾಡ್ಬೇಕು. ಕಳೆದ ಕ್ಲಾಸಲ್ಲಿ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೆ, my name is Sadananda ಅಂತ ಹೇಳ್ತಾ ಇದ್ದೆ. ಇಲ್ಲಿ ಇಡೀ ವಾಕ್ಯ my name, ನನ್ನ ಹೆಸರು ಏನು ಅಂತ ಹೇಳಿ ನಿಮಗೆ ಅರ್ಥ ಮಾಡಿಸ್ಲಿಕ್ಕೋಸ್ಕರ ಬಂದಿದೆ. ಹಾಗಾಗಿ ಅದನ್ನ ಸಬ್ಜೆಕ್ಟ್ ಅಂತ ಹೇಳ್ತೀವಿ. ನನ್ನ ಹೆಸರು ಏನು? ಸದಾನಂದ.
ಈಸ್ ಅನ್ನೋ ಪದನ ಬಳಸ್ತಾ ಇದ್ದೀನಿ. ಈಸ್ ಅನ್ನೋದಲ್ಲಿ ಯಾವುದೇ ಕ್ರಿಯೆನ ಹೇಳೋದಿಲ್ಲ. ಅದೇನ್ ಹೇಳುತ್ತೆ? ಈಗ ನನ್ನ ಹೆಸರು ಏನು ಅಂತ ಹೇಳುತ್ತೆ. I am A teacher ಅಂತ ಹೇಳ್ತೀನಿ. ನಾನೀಗ ಏನಾಗಿದ್ದೇನೆ? ಒಬ್ಬ ಟೀಚರ್ ಆಗಿದ್ದೇನೆ. ಆಮ್ ಅನ್ನೋ ಪದ ಈಗ ಅಂತ ಹೇಳುತ್ತೆ. ಒಂದು ಮೂವತ್ತು ವರ್ಷದ ಹಿಂದೆ ನಾನು ನಿಮ್ ತರನೇ ಸ್ಟೂಡೆಂಟ್ ಆಗಿದ್ದೆ. ಅದಕ್ಕೆ ಹೇಳ್ತೇನೆ I was A teacher. ಈಗ ನಾ sorry I was a student. ಈಗ ನಾನೇನಾಗಿದ್ದೇನೆ? I am A teacher. ಇಲ್ಲಿ ಈಸ್ ಅಂತ ಬಳಸ್ತಾ ಇದ್ದೀನಿ, ಆಮ್ ಅಂತ ಬಳಿ ಬಳಸ್ತಾ ಇದ್ದೀನಿ. ಹಾಗೆ ಈಸ್ ಮತ್ತೆ ಆಮ್ ಜೊತೆಗೆ ಇನ್ನೊಂದು ಪದ ಇಂಗ್ಲಿಷ್ ನಲ್ಲಿ ಇದೆ, ಎ ಆರ್ ಇ ಆರ್. ಅದು ನಿಮ್ಗೆಲ್ರಿಗೂ ಪರಿಚಯ ಇರುತ್ತೆ. ಈ ಪದಗಳು ಏನ್ ಕೆಲಸ ಮಾಡ್ತವೆ? ವಾಸ್ ಮತ್ತೆ ವರ್ ಪದಗಳು ಏನಪ್ಪಾ ಕೆಲಸ ಮಾಡ್ತವೆ ಅಂತ ಹೇಳಿದ್ರೆ, ಅವು ಯಾವುದೇ ಕ್ರಿಯೆನ ಹೇಳೋದಿಲ್ಲ. ಆದ್ರೆ ಅವು ಏನ್ ಮಾಡ್ತವೆ? ಸ್ಥಿತಿ, ಸ್ಟೇಟ್ ಅನ್ನ ಹೇಳುತ್ತೆ, ಸ್ಟೇಟ್ ಆಫ್ ಬೀಯಿಂಗ್ ಅಂತ ಹೇಳ್ತೀವಿ. ಈಗ ನಾನು ನಿಮಗೆ ಹೇಳಿದ ವಾಕ್ಯಗಳಲ್ಲಿ ಆ ರಾಮ ಕಿಲ್ಡ್ ರಾವಣ ಅಂತಿತ್ತು. ಅಲ್ಲಿ ಕಿಲ್ಡ್ ಅನ್ನೋ ಪದ ಬಳಸ್ತೆ. Swami caught a thief, Swami caught a thief ಅಂತ ಹೇಳಿದೆ, ಅಲ್ಲಿ ಕಾಟ್ ಅನ್ನೋ ಪದ ಇತ್ತು. ನಂತರ ಪೊಲೀಸ್ ಆನರ್ಡ್ ಸ್ವಾಮಿ ಅಂತ ಹೇಳಿದೆ, ಅಲ್ಲಿ ಆನರ್ಡ್ ಅನ್ನೋ ಪದನ ಬಳಸ್ತಾರೆ. ಸೊ ಇಲ್ಲಿ ಬಳಸಿದ ಈ ಮೂರು ಪದಗಳು ಕಿಲ್ಡ್, ಕಾಟ್ ಮತ್ತೆ ಆನರ್ಡ್, ಈ ಮೂರು ಪದಗಳು ಕ್ರಿಯೆನ ಸೂಚಿಸ್ತಾ ಇದ್ದಾವೆ, ಆಕ್ಷನ್ ಅನ್ನ ಹೇಳ್ತಾ ಇದ್ದಾವೆ. ಈ ಪದಗಳು ಏನು ಆಕ್ಷನ್ ಅನ್ನ ಹೇಳ್ತಾ ಇದ್ದಾವೆ? ಈಗಾಗಲೇ ಆಗ್ ಹೋಗಿರುವಂತ, ಮುಗಿದು ಹೋಗಿರುವಂತ ಕ್ರಿಯೆಗಳನ್ನ ಸೂಚಿಸ್ತಾ ಇದ್ದಾವೆ, ಪಾಸ್ಟ್ ಆಕ್ಷನ್ಸ್ ಅನ್ನ ಹೇಳ್ತವೆ. ಈ ಪಾಸ್ಟ್ ಆಕ್ಷನ್ಸ್ ಅನ್ನ ಹೇಳ್ತಾ ಇರೋದ್ರಿಂದ ಇಲ್ಲಿ ಬಳಕೆ ಆಗ್ತಿರುವಂತ ಕ್ರಿಯಾಪದಗಳೇನಿದಾವೆ ಅವು ಪಾಸ್ಟ್ ರೂಪದಲ್ಲಿ ಇದಾವೆ. ಹಾಗೆ ಈ ಪಾಸ್ಟ್ ರೂಪದಲ್ಲಿ ಇದಾವೆ ಅಂತ ಹೇಳಿದ್ರೆ ಒಂದು ವಿಷಯನ ನೀವು ಮತ್ತೆ ನೆನಪು ಮಾಡ್ಕೊಳ್ಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಇಂಗ್ಲಿಷ್ ನಲ್ಲಿರುವಂತ ಕ್ರಿಯಾಪದಗಳನ್ನ ಕಾಲದ ಸಹಾಯದೊಂದಿಗೆ ಟೈಮ್ ಅನ್ನ ರೆಫರೆನ್ಸ್ ಆಗಿಟ್ಕೊಂಡು ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ನಾವು ನಾಲ್ಕು ಭಾಗ ಆಗಿ ವಿಂಗಡಿಸ್ಕೊಳ್ತೀವಿ. ಒಂದು ಪ್ರೆಸೆಂಟ್ ವರ್ಬ್ ಅಂತ ಹೇಳ್ತೀವಿ, ಪ್ರೆಸೆಂಟ್ ಪಾರ್ಟಿಸಿಪಲ್ ಅಂತ ಹೇಳ್ತೀವಿ, ಪಾಸ್ಟ್ ಅಂತ ಹೇಳ್ತೀವಿ, ಪಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳ್ತೀವಿ. V zero, V one, V two, V three ಅಂತ ಹೇಳ್ತೀವಿ ಅಂತ ಹೇಳಿ ಕಳೆದ ಕ್ಲಾಸಲ್ಲೂ ಕೂಡ ನಾನು ನಿಮ್ಗೆ ಹೇಳಿದ್ದೆ. ಅದ್ ನೆನಪಿದೆ ಅಲ್ವಾ? ಹಾ ಸರಿ. ಹಾಗಿದ್ರೆ ನಾನೀಗ ಇವತ್ತು ಈ ತರಗತಿಯಲ್ಲಿ ಹೇಳಿದಂತ ಮೂರೂ ವಾಕ್ಯಗಳು ಪಾಸ್ಟ್ ಟೆನ್ಸ್ ಅಲ್ಲಿ ಇದಾವೆ, ಭೂತಕಾಲದ ವಾಕ್ಯದಲ್ಲಿ ಇದಾವೆ. ಸೊ ಇದನ್ನ ನೀವು ಮತ್ತೆ ಕನ್ನಡದ ಜೊತೆ ಯೋಚನೆ ಮಾಡಿದಾಗ ಕನ್ನಡದಲ್ಲೂ ಕೂಡ ಮೂರೇ ಕಾಲಗಳಿದಾವೆ, ಆ ಭೂತಕಾಲ, ವರ್ತಮಾನ ಕಾಲ ಮತ್ತೆ ಭವಿಷ್ಯತ್ ಕಾಲ. ಇಂಗ್ಲಿಷ್ ನಲ್ಲಿ ಅದನ್ನ ಪಾಸ್ಟ್ ಟೆನ್ಸ್, ಪ್ರೆಸೆಂಟ್ ಟೆನ್ಸ್ ಮತ್ತೆ ಫ್ಯೂಚರ್ ಟೆನ್ಸ್ ಅಂತ ಹೇಳ್ತೀವಿ.
ಪಾಸ್ಟ್ ಟೆನ್ಸ್ ಅಂತ ಹೇಳಿದ್ರೆ ಭೂತಕಾಲ, ಪ್ರೆಸೆಂಟ್ ಟೆನ್ಸ್ ಅಂತ ಹೇಳಿದ್ರೆ ವರ್ತಮಾನ, ಫ್ಯೂಚರ್ ಅಂತ ಹೇಳಿದಾಗ ಭವಿಷ್ಯತ್ ಕಾಲ. ಸೊ ಮಕ್ಕಳೇ, ಇವತ್ತಿನ ಈ ಕ್ಲಾಸ್ ಅಲ್ಲಿ ನಾನು ನಿಮಗೆ ಸಬ್ಜೆಕ್ಟ್ ಆಬ್ಜೆಕ್ಟಿನ ವಿಷಯವಾಗಿ ಚರ್ಚೆ ಮಾಡ್ತಾ ಒಂದು ವಾಕ್ಯ ಹೇಗಿರುತ್ತೆ ಅಂತ ವಿವರಿಸ್ದೆ. ಹಾಗೆ ಕನ್ನಡಕ್ಕೂ ಇಂಗ್ಲಿಷಿಗೂ ಎಲ್ಲಿ ವ್ಯತ್ಯಾಸಗಳಿರುತ್ತವೆ ಅಂತ ಹೇಳಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಮುಂದಿನ ತರಗತಿನಲ್ಲಿ ಈ ವಾಕ್ಯಗಳಲ್ಲಿ ಬೇರೆ ಬೇರೆ ಭಾಗಗಳು ಹೇಗಿದ್ದಾವೆ, ಅದನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ವಿವರವಾಗಿ ಹೇಳ್ಕೊಡ್ತೇನೆ. ಆ ನಂತರ ನಾವು ಟೆನ್ಸಸ್ಸಿನ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋಣ. ಟೆನ್ಸಸ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ವರ್ಬ್ ಬಗ್ಗೆ ಮಾತಾಡಿದ್ವಲ್ಲ, ವರ್ಬ್ ನ ನಾಲ್ಕು ಭಾಗ ಮಾಡ್ತೇವೆ ಅಂತ ಹೇಳದ್ನಲ್ಲ, ಆ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಬೇಕಾದ್ರೆ ಇನ್ನೊಂದು ಅಂಶವನ್ನ, ಗ್ರಾಮರ್ ಅಂಶವನ್ನ, ವ್ಯಾಕರಣ ಭಾಗವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಹೆಲ್ಪಿಂಗ್ ವರ್ಬ್ ಅಂತ ಹೇಳಿ ಹೇಳ್ತೀವಿ. ನಿಮಗೆ ಆ ನಿಮ್ಮ ಹತ್ರ ಇರುವಂತ ಪುಸ್ತಕಗಳಲ್ಲಿ ಆಕ್ಸಿಲರಿ ವರ್ಬ್ ಅಥವಾ ಹೆಲ್ಪಿಂಗ್ ವರ್ಬ್ ಅಂತ ಹೇಳಿ ಆ ಲ್ಯಾಂಗ್ವೇಜ್ ಪಾರ್ಟ್ ಅಲ್ಲಿ, ಗ್ರಾಮರ್ ಪಾರ್ಟ್ ಅಲ್ಲಿ ಕೊಟ್ಟಿರ್ತಾರೆ. ಕುತೂಹಲಕ್ಕೊಮ್ಮೆ ಏನದು ಹೆಲ್ಪಿಂಗ್ ವರ್ಬ್, ಆಕ್ಸಿಲರಿ ವರ್ಬ್ ಮತ್ ಹಾಗೆ ಮೇನ್ ವರ್ಬ್ ಅಂತೆಲ್ಲ ಬರುತ್ತೆ. ಇದೇನು ಅಂತ ಹೇಳಿ ಇರಿ, ಹೌದಲ್ವಾ? ಮುಂದಿನ ಕ್ಲಾಸಲ್ಲಿ ಮತ್ತೆ ನಾವು ಇಂಗ್ಲಿಷ್ ಸೆಂಟೆನ್ಸಸ್ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ನೀವು ಭೇಟಿಯಾಗೋಣ. ಅಲ್ಲಿ ತನಕ ಎಷ್ಟು ಆಗುತ್ತೋ ಅಷ್ಟು ಇಂಗ್ಲಿಷ್ ಅನ್ನ ಓದ್ತಾ ಇರಿ, ಹೇಳ್ತಾ ಇರಿ. ಮತ್ತೆ ಸಿಗೋಣ. ಬಾಯ್.
ಟನ್ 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 ಕೇಳಿ ಕಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಇದುವರೆಗೂ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ವಾಕ್ಯಗಳ ಶೀರ್ಷಿಕೆ ಒಂದು ಮುಂದುವರೆದ ಭಾಗ ಕುರಿತು ಹುಣಸೂರಿನ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕರ್ನಾಟಕ ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ವಿಜೇತರು ಹಾಗೂ ಆಂಗ್ಲ ಭಾಷಾ ಉಪನ್ಯಾಸಕರಾದ ಶ್ರೀಯುತ ಸದಾನಂದ ಆರ್ ರವರು ನಡೆಸಿಕೊಟ್ಟ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ.